ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ಸತಿ ಗರ್ಭಿಣಿ ಆದಮೇಲೆ ನೆಕ್ಸ್ಟ್ ಪಾಪುಗೆ ಮಗುಗೆ ಎಷ್ಟು ಗ್ಯಾಪ್ ಬಿಟ್ಬಿಟ್ಟು ಇನ್ನೊಂದು ಮಗು ಮಾಡ್ಕೊಳ್ಳೋದು ಅಂತ ತುಂಬ ಜನಕ್ಕೆ ಕ್ವಶನ್ ಇರುತ್ತೆ. ಸೊ ಅದನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏಕೆಂದರೆ ಕೆಲವರಿಗೆ ಏಜ್ಡ್ ಆಗಿ ಮದುವೆ ಆಗಿರುತ್ತೆ. ಸೊ ಮಗು ಸ್ವಲ್ಪ ದೊಡ್ಡದಾಗೋದಕ್ಕಿಂತ ಮುಂಚೆನೇ ಇನ್ನೊಂದು ಮಗು ಮಾಡ್ಕೊಳ್ಳೋಣ ಅನ್ನೋ ಆಲೋಚನೆಯಲ್ಲಿ ನೀವು ಇರ್ತೀರಾ. ಸೊ ಇವಾಗ ನಾನು ಹೇಳೋ ಅಂತಹ ಕೆಲವೊಂದು ರೀಸನ್ಸ್ ತುಂಬಾ ಮುಖ್ಯ ಆಗಿರುತ್ತೆ. ಏನು ಅಂತ ಅಂದರೆ, ಸೊ ಮಗು ಹಿಂದೆ ಹಿಂದೆ ಆದರೆ ಆ ತಾಯಿಗೆ ಏನು ಪ್ರಾಬ್ಲಮ್ ಬರ್ಬೋದು, ಸೊ ಸರಿಯಾದಂತಹ ಟೈಮ್ ಗ್ಯಾಪ್ ಬಿಟ್ಬಿಟ್ಟು ಮಗು ಆದರೆ ನಿಮ್ಗೇನು ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಮೊದಲನೇದಾಗಿ ಒಂದು ಮಗು ಆಗಿದೆ ನಿಮಗೆ ಅಂತ ಅಂದರೆ, ಸೊ ನಿಮ್ಗೆ ಈ ಮಗು ಆಗೋದಕ್ಕಿಂತ ಮುಂಚೆ, ಅಂದರೆ ಮೊದಲೇ ಪಾಪು ಆಗೋದಕ್ಕಿಂತ ಮುಂಚೆ ಮಿಸ್ಕ್ಯಾರೇಜಸ್ ಏನೂ ಇಲ್ಲ ಅಂತ ಅಂದರೆ ಒಂದು 2ರಿಂದ 3 ವರ್ಷ ಗ್ಯಾಪ್ ಇಟ್ಬಿಟ್ಟು ಇನ್ನೊಂದು ಮಗುನ ನೀವು ಮಾಡ್ಕೊಳ್ಬೋದು. ಒಂದು ವೇಳೆ ಒಂದು ಮಗು ಆಗೋದು, ಫಸ್ಟ್ನೇ ಮಗು ಆಗೋದಕ್ಕಿಂತ ಮುಂಚೆನೇ ಮಿಸ್ಕ್ಯಾರೇಜಸ್ ಆಗಿದೆ, ಗರ್ಭಕೋಶ ತುಂಬ ವೀಕ್ ಆಗಿದೆ ಅಂತ ಹೇಳಿದ್ರೆ, ಸೊ ರಿಸ್ಟ್ರಿಕ್ಷನ್ಸ್ ಏನಾದರೂ ಡಾಕ್ಟರ್ಸ್ ಹೇಳಿದ್ರೆ, ಸೊ ಒಂದು ಮಗು ಆದಮೇಲೆ ಮ್ಯಾಕ್ಸಿಮಮ್ ಅಂದರೂ ಒಂದು 4 ವರ್ಷ ಗ್ಯಾಪ್ ಕೊಡಿ. ಏಕೆಂದರೆ ಕೆಲವರು ತುಂಬ ವೀಕ್ ಆಗಿರ್ತಾರೆ, ಮತ್ತು ಅವ್ರಿಗೆ ತುಂಬ ಗರ್ಭಕೋಶ ಸ್ವಲ್ಪ ವೀಕ್ ಆಗಿರುತ್ತೆ. ಸೊ ಮಗು ಬೆಳೆಯೋದಕ್ಕೆ ಸರಿಯಾದಂತಹ ಆರೋಗ್ಯ ಅವ್ರ ಹತ್ರ ಇರೋದಿಲ್ಲ. ಸೊ ಮಗು ಬೆಳೆಯೋದಕ್ಕೆ ಯುಟರಸ್ ತುಂಬ ಬಲವಾಗಿರಬೇಕು. ಏಕೆಂದರೆ ಮಗುನ 9 ತಿಂಗಳು ಹೊರೋದು ಆ ಯುಟರಸ್ಸು. ಸೊ ಗರ್ಭಕೋಶದ ಒಂದು ಇನ್ನರ್ ಲೇಯರ್ ಆಗಿರ್ಬೋದು, ಔಟರ್ ಲೇಯರ್ ಆಗಿರ್ಬೋದು, ಫಿಬ್ರಾಯ್ಡ್ ಪ್ರಾಬ್ಲಮ್ ಏನೂ ಇರಬಾರ್ದು. ಮತ್ತು ಆರೋಗ್ಯಕರವಾದ ಗರ್ಭಕೋಶ ಇತ್ತು ಅಂತ ಅಂದರೆ, ನೀವು ಸರಿಯಾದ ಏಜ್ಗೆ ಮಗು ಆಗಿದೆ ನಿಮಗೆ ಅಂತ ಅಂದರೆ ಒಂದು 3 ಇಯರ್ಸ್ ಬಿಟ್ಬಿಟ್ಟು ಆಮೇಲೆ ನೀವು ಮಗುನ ಮಾಡ್ಕೋಬೋದು. ಯಾಕೆ ಈ ರೀತಿ 3 ಇಯರ್ಸ್ ಅಂತ ಅಂದರೆ, ಈ 3 ಇಯರ್ಸಲ್ಲಿ ನಿಮಗೆ ನಿಮ್ಮ ದೇಹ ಸರಿಯಾದ ಬಲವನ್ನು ಹೊಂದುತ್ತೆ, ಮತ್ತು ಗರ್ಭಕೋಶ ಸರಿಯಾದ ಸ್ಥಿತಿಯಲ್ಲಿ ಮತ್ತು ಬಲಿಷ್ಠವಾಗಿ ಆಗತ್ತೆ, ಮತ್ತು ನಿಮ್ಮ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಇರುತ್ತಲ್ಲ ಅದೆಲ್ಲ ಸರಿಯಾಗಿ ಬ್ಯಾಲೆನ್ಸ್ಡ್ ಆಗಿರುತ್ತೆ, ನೀವು ಹೆಲ್ದಿ ಆಗಿರ್ತೀರ. ಆ್ಯಂಡ್ ನೆಕ್ಸ್ಟು ಒಂದು ಮಗು ಆದಮೇಲೆ ತಾಯಿಯಲ್ಲಾಗುವಂತಹ ಬಲಹೀನತೆಗಳು ಏನು ಅಂತ ಅಂದರೆ, ತುಂಬ ಬೆನ್ನು ನೋವು ಬರ್ತಾ ಇರುತ್ತೆ, ಸೊಂಟ ನೋವು ಬರ್ತಾ ಇರುತ್ತೆ, ಕೀಲುಗಳ ನೋವು ಬರ್ತಾ ಇರುತ್ತೆ. ನೆಕ್ಸ್ಟು ಮಗುಗೆ ನಿಮ್ಮ ಹೊಟ್ಟೆಯಿಂದ ನಿಮ್ಮಿಂದ ಎಷ್ಟೊಂದು ನ್ಯೂಟ್ರಿಯೆಂಟ್ಸ್ ಬಂದು ಮಗುಗೆ ಹೋಗಿರುತ್ತೆ. ಸೊ 3 kg ಮಗು ಹೊಟ್ಟೆಲೇ ಬೆಳಿಬೇಕು ಅಂತ ಅಂದಾಗ ನಮ್ಮ ದೇಹದಿಂದ ಎಷ್ಟೋ ಅಂಶಗಳು ಪಾಪುಗೆ ಅಂದರೆ ಮಗುಗೆ ಹೋಗಿರುತ್ತೆ ಪ್ಲಾಸೆಂಟಾ ಥ್ರೂ. ಸೊ ಈ ಕಾರಣದಿಂದ ದೇಹ ಬಲಹೀನವಾಗಿರುತ್ತೆ. ಸೊ ಒಂದು ಡೆಲಿವರಿ ಆದಮೇಲೆ ತಾಯಿ 3 ವರ್ಷದ ಬಲನ, ಆಯುಷ್ನ ಕಳೆದುಕೊಂಡಾಗೆ ಅಂದ್ಬಿಟ್ಟು ದೊಡ್ಡವ್ರು ಹೇಳ್ತಾ ಇರ್ತಾರೆ. ಅಂದರೆ 3 ವರ್ಷದ ಬಲ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಇದನ್ನೆಲ್ಲ ಅದನ್ನು ಕಳ್ಕೊಂಡಿರ್ತಾಳೆ ಒಂದು ತಾಯಿ ಒಂದು ಡೆಲಿವರಿ ಆದಾಗ. ಇನ್ ಕೇಸ್ ಹಿಂದೆ ಹಿಂದೆ ಮಗು ಆಯಿತು ಅಂದರೆ ತುಂಬ ವೀಕ್ ಆಗ್ತಾರೆ, ಗರ್ಭಕೋಶ ತುಂಬ ವೀಕ್ ಆಗುತ್ತೆ. ನೆಕ್ಸ್ಟು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಇಲ್ಲದೇ ಇರೋವಂತಹ ತೊಂದರೆಗಳು ಕಾಡ್ತಾ ಇರುತ್ತೆ. ಉದಾಹರಣೆಗೆ ಹೊಟ್ಟೆ ನೋವಾಗಿರ್ಬೋದು, ಸೊ ಬ್ರೆಸ್ಟ್ ಸೈಜ್ ಇನ್ಕ್ರೀಸ್ ಆಗುತ್ತೆ, ಇಲ್ಲ ಅಂದರೆ ಡಿಕ್ರೀಸ್ ಆಗ್ತಾ ಇರುತ್ತೆ, ಆಮ್ನೋಟಿಕ್ ಫ್ಲೂಯಿಡ್ ಲೀಕ್ ಆಗ್ತಾ ಇರುತ್ತೆ, ಸೊಂಟ ನೋವು ಬರ್ತಾ ಇರುತ್ತೆ. ಏಕೆಂದರೆ ಗರ್ಭಕೋಶ ತನ್ನ ಸ್ಥಿತಿನ ಹೊಂದ್ಕೊಳ್ಳೋದಕ್ಕೆ ಟೈಮ್ ತೊಗೊಳ್ತಾ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ಸ್ವಲ್ಪ ಟೈಮ್ ತೊಗೋಬೇಕು, ನಿಮ್ಮ ಹೆಲ್ತನ್ನು ನೀವು ನೋಡ್ಕೋಬೇಕು. ಒಂದು ಮಗು ಆಗಿದೆ, ಸಡನ್ನಾಗಿ ಇನ್ನೊಂದು ಬರ್ತಡೇ ಆಗೋದ್ರೊಳಗೇ ಮತ್ತೆ ನೀವೇನಾದರೂ 2 ಮಂತ್ಸ್ ಪ್ರೆಗ್ನೆಂಟ್ ಆದರೆ, ಅಂದರೆ ಒಂದು ವರ್ಷ ಪಾಪು ಬೆಳೆಯೋದ್ರೊಳಗಡೆ ನೀವು ತಿರ್ಗಾ ಪ್ರೆಗ್ನೆನ್ಸಿ ಆದರೆ, ಅಂದರೆ ಕನ್ಸೀವ್ ಆದ್ರಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಏಕೆಂದರೆ ಆ ಮಗುನೂ ನೋಡ್ಕೋಬೇಕಾಗತ್ತೆ, ಹೊಟ್ಟೆಲಿರೋ ಮಗುನೂ ನೋಡ್ಕೋಬೇಕಾಗತ್ತೆ, ಮತ್ತು ಮಗುಗೆ ಫೀಡ್ ಮಾಡಿಸ್ತಾ ಇರ್ತಾರೆ, ಅದನ್ನು ನಿಲ್ಲಿಸ್ಬೇಕಾಗತ್ತೆ. ಇನ್ನೊಂದು ಮಗುಗೆ ಹೆಲ್ತ್ ಇಶ್ಯೂಸ್ ಆಗ್ತಾ ಇರುತ್ತೆ, ಈಗಿರೋ ಮಗುನೂ ನೋಡ್ಕೊಳಕ್ಕಾಗೋದಿಲ್ಲ, ಹೊಟ್ಟೆಲಿರೋ ಮಗುಗೂ ನೋಡೋದಕ್ಕಾಗೋದಿಲ್ಲ, ಸ್ವಲ್ಪ ನಾಸಿಯಾ ಪ್ರಾಬ್ಲಮ್ಸ್ ಎಲ್ಲ ಆಗ್ತದೆ. ಸೊ ಹಾಗಾಗಿ ಒಂದು 2 to 3 years ಆದ್ರೂ ನೀವು ಗ್ಯಾಪ್ ಕೊಡೋದು ಒಳ್ಳೆಯದು. ಒಂದು ಮಗುನ ನೋಡ್ಕೋಬೇಕು ಅಂತ ಅಂದರೆ ಅಟ್ಲೀಸ್ಟ್ 2 to 3 years ಆದರೂ ಬೇಕೇ ಬೇಕು. ಸೊ ನೆಕ್ಸ್ಟು ಫಸ್ಟ್ ಮಗುಗೇ ನಾವು ತುಂಬ ಟೆಸ್ಟ್ ಮಾಡಿಸಿರ್ತೀವಿ, ಮೆಡಿಸಿನ್ಸ್ ತೊಗೊಳ್ತಾ ಇರ್ತೀವಿ, ಮತ್ತು ಸ್ಕ್ಯಾನಿಂಗ್ ಆಗಿರುತ್ತೆ, ತುಂಬ ರೇಡಿಯೇಷನ್ಸ್ ನಮ್ಮ ದೇಹದ ಮೇಲೆ ಪ್ರಭಾವ ಬೀರುತ್ತೆ. ಸೊ ಏನೇ ಪ್ರಾಬ್ಲಮ್ ಇಲ್ಲ ಅಂದರೆ ಸ್ವಲ್ಪ ವೀಕ್ ಆಗಿರುತ್ತೆ ನಮ್ಮ ಬಾಡಿ. ಸೊ ನಾವು ಹಿಂದಿಂದ ಏನಾದರೂ ಕನ್ಸೀವ್ ಆದರೆ ಸೊ ಮತ್ತು ಇದೇ ಟ್ರೀಟ್ಮೆಂಟ್ ಮುಂದೆ ಹೋಗ್ತಾ ಇರುತ್ತೆ. ಸೊ ದೇಹ ಇನ್ನಷ್ಟು ಬಲಹೀನ ಆಗ್ತಾ ಇರುತ್ತೆ. ಮತ್ತು ಇನ್ನೂ ಆ ಆರೋಗ್ಯನ ರಿಕವರ್ ಮಾಡ್ಕೋಬೇಕು, ಪಡ್ಕೋಬೇಕು ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಒಂದು 3 ತಿಂಗಳಾದರೂ, ಸಾರಿ 3 ವರ್ಷ ಆದ್ರೂ ಗ್ಯಾಪ್ ಕೊಡೋದು ಒಳ್ಳೆಯದು. ನಾವು ಬಾಣಂತನದಲ್ಲಿ ನೆಕ್ಸ್ಟ್ ಒಂದು ಮಗು ಆಯಿತು ಅಂದರೆ ಬಾಣಂತನದಲ್ಲಿ ತುಂಬ ಸಫರ್ ಮಾಡ್ತಾ ಇರ್ತೀವಿ. ಅಂದರೆ ಕೂತ್ಕೊಂಡು ಹಾಲು ಕುಡ್ಸೋದಕ್ಕಾಗೋದಿಲ್ಲ. ಇನ್ ಕೇಸ್ C-ಸೆಕ್ಷನ್ ಆಗಿದ್ದರೆ ತುಂಬ ಬೆನ್ನೋವು ಇರುತ್ತೆ, ಹೊಲಿಗೆ ನೋವು ಇರುತ್ತೆ. ಮಗುಗೆ 6 ಮಂತ್ಸ್ ಆಫ್ಟರ್ ಫೀಡಿಂಗ್ ಮಾಡಿಸ್ಬೇಕು, ಮಂತ್ಲಿ ಮಂತ್ಲಿ ಇಂಜೆಕ್ಷನ್ಸ್ ಇರುತ್ತೆ, ಆವಾಗೆಲ್ಲ ಮಗುನ ನೋಡ್ಕೊತಾ ಇರಬೇಕು. ಒಂದು ವರ್ಷದವರೆಗೂ ತುಂಬ ಬ್ಯುಸಿ ಆಗಿರ್ತಾರೆ, ಮಗು ನೋಡ್ಕೊಳ್ಳೋದಾಗಿರ್ಬೋದು. ವರ್ಕಿಂಗ್ ವುಮೆನ್ಸ್ ಆದರೆ ಇನ್ನೂ ಟೆನ್ಷನ್ ಇರುತ್ತೆ, ತುಂಬ ಸ್ಟ್ರೆಸ್ ಇರುತ್ತೆ, ಅದರಲ್ಲಿ ಮನೆ ಕೆಲಸ ಬೇರೆ. ಸೊ ತುಂಬಾ ಮೆಂಟಲ್ ಹೆಲ್ತ್ ಹಾಳಾಗ್ತಾ ಇರುತ್ತೆ. ಈ ಒಂದು ಟೈಮಲ್ಲಿ ಈ ಮಗುಗೆ ಒಂದು ವರ್ಷ ಆಗ್ತಿದೆ ಅನ್ನೋ ಅಂಥದ್ರಲ್ಲೇ ನೀವೇನಾದರೂ ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾಯಿದ್ದೀನಿ ಅಂದರೆ, ಅಥವಾ ಬೈ ಮಿಸ್ಟೇಕ್ ಏನಾದರೂ ಪ್ರೆಗ್ನೆಂಟ್ ಆದರೆ ಈ ಮಗುವಿನ ಹೆಲ್ತ್ನು ನೀವು ನೋಡ್ಕೋಬೇಕಾಗತ್ತೆ. ಅಂದರೆ ಫೀಡಿಂಗ್ ಬಿಡಿಸ್ಬೇಕಾಗತ್ತೆ. ಸೊ ಕನ್ಸೀವ್ ಆದಮೇಲೆ ಡಾಕ್ಟರ್ಸು ಹಾಲು ಬೇಡ, ಹಾಲು ಕುಡಿಸ್ಬೇಡಿ ಅಂತಂದು ಹೇಳ್ತಾರೆ. ಸೊ ಹಾಲಿನ ರೂಪದಲ್ಲೇ ಮಗುಗೆ ತುಂಬ ರೋಗ ಬೀಳ್ತಾ ಇರುತ್ತೆ. ಸೊ 1.5 ಇಯರ್ಸಲ್ಲಿ ಮಗುಗೆ ಇಂಜೆಕ್ಷನ್ಸ್ ಇರುತ್ತೆ, ವ್ಯಾಕ್ಸಿನ್ಸ್ ಇರುತ್ತೆ, ಮತ್ತು ನೀವು ಚೆಕಪ್ಸಿಗೆಲ್ಲ ಹೋಗ್ತಾ ಇರಬೇಕು, ಹಾಸ್ಪಿಟಲ್ ವಿಸಿಟ್ ತುಂಬ ಆಗುತ್ತೆ.
ಸೊ ಫಸ್ಟು ನೀವು ನಿಮ್ಮ ಹೆಲ್ತ್ನ ನೋಡ್ಕೊಳ್ಳಿ, ಹುಟ್ಟಿರೋ ಮಗು ಹೆಲ್ತ್ ನೋಡ್ಕೊಳ್ಳಿ. ಮ್ಯಾಕ್ಸಿಮಮ್ 3 ಇಯರ್ಸ್ ಆದರೂ ಆಗಲಿ, ಮಗು ಚೆನ್ನಾಗಿ ಓಡಾಡೋಂಗಾಗಲಿ, ಯಾರ ಯಾರ ಮನೇಲಾದರೂ ಬಿಟ್ಟರೆ ಮಗು ಇರುತ್ತಲ್ಲ, ಅಂಥ ಕಂಡೀಷನಲ್ಲಿ ನೀವು ಸೆಕೆಂಡ್ ಪ್ರೆಗ್ನೆನ್ಸಿನ ಪ್ಲ್ಯಾನ್ ಮಾಡ್ಕೊಳ್ಳಿ. ಏಕೆಂದರೆ ನಿಮ್ಮ ಸ್ಟ್ರೆಂತ್ಸು ಮತ್ತು ನಿಮ್ಮ ಹೆಲ್ತ್ ಲೆವೆಲ್ಲು ನೀವು ನೋಡ್ಕೋಬೇಕು. ಮತ್ತು ಫಸ್ಟ್ ಪಾಪುನ ಕಾಪಾಡ್ಕೊಳ್ಳೋದಾಗಿರಲಿ, ಮತ್ತು ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗಿರುತ್ತೆ. ಸೊ ಅದರಲ್ಲೇ ನೀವೇನಾದರೂ ಹಿಂದ್ಗಡೆನೇ ಪ್ರೆಗ್ನೆಂಟ್ ಆದರೆ, ಗರ್ಭಕೋಶ ಆರೋಗ್ಯವಾಗೇ ಇದೆ, ಇನ್ನೊಂದು ಮಗು ಮಾಡ್ಕೋಬೋದು ಅನ್ನೋ ನಂಗಿದ್ರೆ ಎರಡು ಮಗುನೂ ನಿಭಾಯಿಸ್ಬೇಕಾಗತ್ತೆ. ಒಂದು ವೇಳೆ ನೀವು ಮನೇಲಿ ಅತ್ತೆ ಮಾವ ಚೆನ್ನಾಗಿ ನೋಡ್ಕೊತಾರೆ ಮಗುನ, ಅಪ್ಪ ಅಮ್ಮ ಚೆನ್ನಾಗೆಲ್ಲ ನೋಡ್ಕೊತಾರೆ ಅಂದರೆ ಅಟ್ಲೀಸ್ಟ್ ಒಂದು 2 ಇಯರ್ಸ್ ಆದರೂ ಬಿಟ್ಟು ನೆಕ್ಸ್ಟ್ ಮಗುನ ನೋಡ್ಕೊಳ್ಳಿ. ಬಟ್ ಯಾರೇ ನೋಡ್ಕೊಳ್ಳೋದಾದ್ರೂ ನೆಕ್ಸ್ಟು ನಿಮ್ಮ ಹೆಲ್ತ್ನ ನೀವೇ ನೋಡ್ಕೋಬೇಕಲ್ವಾ? ಈ ಪದೇ ಪದೇ ಕನ್ಸೀವ್ ಆಗೋಂತಹ ಲೇಡೀಸಲ್ಲಿ ಕಾಣಿಸ್ಕೊಳ್ಳೋಂತಹ ನೋವು ಅಂದರೆ ಸ್ಪೈನಲ್ ಕಾರ್ಡ್ ನೋವು, ಸೊಂಟ ನೋವು ಮತ್ತು ಬೆನ್ನಿನ ಶೋಲ್ಡರ್ಸ್ ಪೇಯ್ನ್ ತುಂಬ ಇರುತ್ತೆ. ಇಂಥವ್ರು ಬಂದು ಬೇಗ ಬೇಗ ಪ್ರೆಗ್ನೆನ್ಸಿ ಆಗಿ ಡೆಲ್ವರಿ ಆಗಿ ತುಂಬ ರೋಗಗಳಿಗೆ ಎಡೆ ಕೊಡಬೇಕಾಗತ್ತೆ ನಿಮ್ಮ ದೇಹ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ. ಫಸ್ಟು ಮಗುಗೆ ಅಂದರೆ ಫಸ್ಟ್ ಮಗುಗೆ ಡೆಲ್ವರಿ ಆಗಿರುತ್ತಲ್ಲ, ಅದನ್ನು ಕ್ಲೀನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ. 2 ಇಯರ್ಸ್ ಗ್ಯಾಪ್ ಕೊಡಿ. ನಿಮ್ಮ ದೇಹ ನೀವೊಂದು ಸತಿ ಡಾಕ್ಟರ್ ಚೆಕ್ ಮಾಡಿಸ್ಕೊಳ್ಳಿ. ನೀವೆಲ್ಲ ಕರೆಕ್ಟಾಗಿ ಓವುಲೇಷನ್ ಎಲ್ಲ ಆಗುತ್ತೆ, ಮತ್ತು ಇರೆಗ್ಯುಲರ್ ಪೀರಿಯಡ್ಸ್ ಇಲ್ಲ, ಹೊಟ್ಟೆ ನೋವಿಲ್ಲ, ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿದೆ ಅಂದರೆ ಸೊ ನೀವು ಕನ್ಸೀವ್ ಆಗ್ಬೋದು. ಬಟ್ ಪದೇ ಪದೇ ನೀವು ಅಜಾಗ್ರತೆಯಿಂದ ಇರೋದಕ್ಕೆ ಹೋಗಬೇಡಿ. ಆಲ್ರೆಡಿ ನಿಮ್ಮ ತಲೆ ಮೇಲೆ ತುಂಬ ಜವಾಬ್ದಾರಿ ಇರುತ್ತೆ. ಸೊ ಇನ್ನೊಂದು ಮಗು ಆಗಿದೆ ಅಂದರೆ ಎರಡು ಪಾಪುನೂ ನೀವು ನಿಭಾಯಿಸಬಲ್ಲೆ, ಫೈನಾನ್ಷಿಯಲಿ, ಮೆಂಟಲಿ, ಫಿಸಿಕಲಿ ನಾನು ಕರೆಕ್ಟಾಗಿದ್ದೀನಿ, ನನ್ನಿಂದ ಸಾಧ್ಯ ಅನ್ನೋರು ಅಷ್ಟೇ 1ರಿಂದ 2 ವರ್ಷ ಬಿಟ್ಬಿಟ್ಟು ಇನ್ನೊಂದು ಮಗುನ ಮಾಡ್ಕೋಬೋದು. ಸೊ ಇದನ್ನೇ ಡಾಕ್ಟರ್ಸ್ ಕೂಡ ಸಜೆಸ್ಟ್ ಮಾಡೋದು. ಏಕೆಂದರೆ ನಾವು ಬ್ರೆಸ್ಟ್ ಫೀಡಿಂಗ್ ಮಾಡಿ ಮಗುನ ಬೆಳೆಸ್ಬೇಕಾಗತ್ತೆ. ಸೊ ಹೆಲ್ತನ್ನು ನೋಡ್ಕೋಬೇಕಾಗತ್ತೆ.
ಸೊ ಈ ವಿಡಿಯೋದಲ್ಲಿ ನಿಮಗೆಲ್ಲ ಕ್ಲಾರಿಫೈ ಆಗಿರುತ್ತೆ ಅಂದ್ಕೊಳ್ತೀನಿ ಮತ್ತು ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.